ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಸಮಾನಾರ್ಥಕ ಜೋಡಿ ಪದಗಳು ಮತ್ತು ವಿರುದ್ಧಾರ್ಥಕ ಜೋಡಿ ಪದಗಳ ಉದಾಹರಣೆಗಳನ್ನು ನೋಡೋಣ. ಸಮಾನಾರ್ಥಕ ಜೋಡಿ ಪದ ಅಂದರೆ ಜೋಡಿ ಪದಗಳು ಒಂದೇ ಅರ್ಥವನ್ನು ನೀಡುತ್ತದೆ. ಉದಾಹರಣೆ: ಹಾದಿ ಬೀದಿ, ಹಣ್ಣು ಹಂಪಲು, ಮಕ್ಕಳು ಮರಿ, ಅಂದ ಚೆಂದ, ಏರು ಪೇರು, ಬಂಧು ಬಳಗ, ತಳ ಬುಡ, ಅಲ್ಪ ಸ್ವಲ್ಪ, ಕೆಲಸ ಕಾರ್ಯ, ಮಾನ ಮರ್ಯಾದೆ. ಇವೆಲ್ಲ ಸಮಾನಾರ್ಥಕ ಜೋಡಿ ಪದಕ್ಕೆ ಉದಾಹರಣೆಗಳು. ವಿರುದ್ಧಾರ್ಥಕ ಜೋಡಿ ಪದಗಳು. ಜೋಡಿ ಪದಗಳಲ್ಲಿ ವಿರುದ್ಧಾರ್ಥಕ ಅಂದರೆ ಆಪೋಸಿಟ್ ಇರುತ್ತೆ. ಉದಾಹರಣೆಗೆ ನೋವು ನಲಿವು, ಆದಿ ಅಂತ್ಯ, ಕನಸು ನನಸು, ಹಗಲು ಇರುಳು, ಸುಖ ದುಃಖ, ಸಿಹಿ ಕಹಿ, ಬೇವು ಬೆಲ್ಲ, ಹಿಂದೆ ಮುಂದೆ, ಆಚೆ ಈಚೆ, ಕಾಡು ನಾಡು. ಇವೆಲ್ಲ ವಿರುದ್ಧಾರ್ಥಕ ಜೋಡಿ ಪದಕ್ಕೆ ಉದಾಹರಣೆಗಳು. ಈ ವಿಡಿಯೋವಿನಲ್ಲಿ ನಾವು ಸಮಾನಾರ್ಥಕ ಮತ್ತು ವಿರುದ್ಧಾರ್ಥಕ ಜೋಡಿ ಪದಗಳನ್ನು ನೋಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.